ನೋಡಿ ನೋಡಿ, ಹುರುಳಿಕಾಳು, ಕಡಲೆಕಾಳು, ಹೆಸ್ರು ಕಾಳು, ಕಡಲೆಕಾಯಿ ಬೀಜ ಮೊಳಕೆ ಕಟ್ಟಿ ಉಸ್ಲಿ ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಹುರುಳಿಕಾಳು ಒಂದು ಸರಿ ತೊಳ್ಕೊಂಡಿದ್ದೀನಿ ನಾನು. ತೊಳ್ಕೊಂಡು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಇದ್ರ ಜೊತೇಲಿ ನೋಡಿ ಹೆಸ್ರು ಕಾಳು, ಕಡಲೆಕಾಯಿ ಬೀಜ ಇದನ್ನು ನೆನೆಸಿದ್ದೀನಿ. ಒಂದು ಸರಿ ತೊಳ್ಕೊಂಡು ನೆನೆಸಿದ್ದೀನಿ. ಇದು ಕಡಲೆಕಾಳು, ಈ ಕಡಲೆಕಾಳು ತೊಳ್ಕೊಂಡು ನೆನೆಸ್ಕೊಂಡಿದ್ದೀನಿ. ಇದಿಷ್ಟು ನಿಮಗೆ ಒಂದು 8ರಿಂದ 10 ಗಂಟೆ, 8ರಿಂದ 10 ಅವರ್ ನೆನೀಲಿ. ನೀವು ಹೆಸ್ರು ಕಾಳು ಜೊತೆಲಿ ಕಡಲೆಕಾಯಿ ಬೀಜನೂ ಮೊಳಕೆ ಕಟ್ಟಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಉಸ್ಲಿ. ನಾನು ಹೇಗೆ ಅಂತ ಮುಂದೆ ತೋರಿಸ್ತೀನಿ ನಿಮಗೆ. ಇದಿಷ್ಟು 8ರಿಂದ 10 ಗಂಟೆವರೆಗೂ ನೆನೀಲಿ. ನೋಡಿ, 12 ಅವರ್ ನೆನೀಲಿ. 12 ಅವರ್ ನೆನೆದ ಮೇಲೆ ಫುಲ್ಲು ಸೋಸ್ಬಿಡಿ. ಸೋಸ್ಬಿಟ್ಟು ಹೀಗೆ ಪಾತ್ರೆಲಿ ಹಾಕಿಡಿ. ಪಾತ್ರೆಲಿ ಹಾಕಿಟ್ರೂ ನೋಡಿ ಮೊಳಕೆ ಬರುತ್ತೆ. ಇದನ್ನು ಇವಾಗ ಒಂದು 8ರಿಂದ ಒಂದು 10 ಅವರ್ ನೆನಿಬೇಕು. 8ರಿಂದ 10 ಅವರ್ ನೆನೆದ ಮೇಲೆ ಈ ಥರ ಚೆನ್ನಾಗಿ ಸೋಸ್ಕೊಂಬಿಡಿ, ನೀರಿಲ್ದಂಗೆ ಸೋಸ್ಕೊಂಬಿಟ್ಟು ಮುಚ್ಚಿಟ್ಬಿಡಿ. ಮುಚ್ಚಿಟ್ರೆ ಏನಾಗುತ್ತೆ, ಅದು ಇದರಲ್ಲೇ ಮೊಳಕೆ ಬರುತ್ತೆ. ನೀವು ಬಟ್ಟೆಲಿ ಕಟ್ಟಿಡಬೇಕು ಆ ಥರ ಎಲ್ಲ ಏನೂ ಬೇಡ, ಹೀಗೆ ಮೊಳಕೆ ಬರುತ್ತೆ. ಮುಚ್ಚಿಡೋಣ. ನೋಡಿ, ಈ ಥರ ಮುಚ್ಚಿಟ್ಟರೆ ಹಾಗೆ ನೆಂದಿರೋದು ಬರುತ್ತೆ. ಇದು ನಾನು ಉಸ್ಲಿ ಮಾಡೋಣ ಅಂತ, ಕಡಲೆಕಾಳು ಉಸ್ಲಿ ಮಾಡೋಣ ಅಂತೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ ಕಡಲೆಕಾಯಿ ಬೀಜದ್ದು. ಕಡಲೆಕಾಯಿ ಬೀಜ ಉಸ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಪ್ರೋಟೀನ್ ಜಾಸ್ತಿ ಇದು. ನಾನು ಇದಕ್ಕೆ ನೋಡಿ ಕಡಲೆಕಾಯಿ ಬೀಜನೂ ಹಾಕಿದ್ದೀನಿ ಮೊಳಕೆಗೆ. ಇದು ಇವಾಗ ಮೊಳಕೆ ಬರಲಿ. ನೋಡಿ, ಹಾಗೆ ಪಾತ್ರೆಲಿ ಇಟ್ಟಿದ್ದೆ. ಹಾಗೆ ಪಾತ್ರೆಲಿ ಇಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ನೋಡಿ, ನೋಡ್ಕಂದ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಅದು ಬಂದಿದೆ. ಕಡಲೆಕಾಳು ಸ್ವಲ್ಪ ನಿಧಾನ ಬರೋದು, ಇನ್ನು ಇವತ್ತು ಸಂಜೆವರೆಗೆ ಬರುತ್ತೆ ಕಡಲೆಕಾಳು. ಇದು ನೋಡಿ ಹೆಸ್ರು ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ನೀವು ಒಂದೊಂದು ಡಬ್ಬಿಲಿ ತೆಗ್ದು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಬೇಕಾದಾಗ ಒಂದಿಷ್ಟಿಷ್ಟು ಹಾಕ್ಕೊಂಡು ಬೇಯಿಸ್ಕೊಂಡು ಉಸ್ಲಿ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ತಿನ್ಬೋದು ಬೇಯಿಸ್ಕೊಂಡು, ಇಲ್ಲ ಹಸಿದೇ ತಿನ್ಬೋದು. ಇದನ್ನು ಹಸಿ ತಿನ್ಬೋದು. ಇದು ಹುರುಳಿಕಾಳು ನನಗಷ್ಟು ಹೋಗಲ್ಲ. ಇದೆರಡು ಹಸಿ ತಿನ್ಬೋದು, ಸಲಾಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಲಾಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಇದು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮೊಳಕೆ ಬರುತ್ತೆ. ಒಂದೊಂದು ಬರ್ತಿದೆ ನೋಡಿ. ಇದು ಸ್ವಲ್ಪ ನಿಧಾನ ಕಡಲೆಕಾಳು ಬರೋದು. ಈಗ ಮುಚ್ಚಿಟ್ಟಿದ್ದೆ ಅಷ್ಟೇ ನೋಡಿ. ಈಗ ಮುಚ್ಚಿಟ್ಟಿದ್ದೇನೆ ಬಂದಿದೆ ನೋಡಿ. ಈ ಥರ ಮುಚ್ಚಿಟ್ಟಿದ್ದೆ. ಮೊಳಕೆ ಕಟ್ಟೋದು ತುಂಬ ಈಸಿ. ಬಟ್ಟೆಲಿ ಕಟ್ಟೋದು ಅವೆಲ್ಲ ಏನೂ ಬೇಡ, ಅದೆಲ್ಲ ರಿಸ್ಕ್ ಬೇಡ. ಒಂದು ಡಬ್ಬಿಲಿ ಹಾಕಿಟ್ರೂ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದು, ಇಷ್ಟು ಬಂದರೆ ಸಾಕು. ಇನ್ನು ತುಂಬ ಬಂದರೆ ಚೆನ್ನಾಗಿರಲ್ಲ. ಮೊಳಕೆ ಕಟ್ಟೋದು ಈಸಿಯಾಗಿ ಹೇಗೆ ಅಂತ ನೋಡ್ಕೊಂಡಿದ್ದೀರಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ಮೊಳಕೆ ಕಟ್ಟಿದ್ನಲ್ಲ ಕಾಳು, ಕಡಲೆಕಾಯಿ ಬೀಜ ಎಲ್ಲ ಮೂರು ಥರ ಕಾಳು, ಆ ಕಾಳ್ದು ಒಂದು ಉಸ್ಲಿ ಮಾಡೋಣ. ಅದಕ್ಕೆ ಏನೇನು ಬೇಕು ಅಂದರೆ ನೋಡಿ, ನಾನು ಇವಾಗ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಕೊಂಡು ಒಂದು 3 ಹಸಿಮೆಣ್ಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಎಣ್ಣೆ, ಸಾಸಿವೆ, ಇಷ್ಟೇ ಬೇಕಾಗಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ. ನೋಡಿ, ಕಾಳು ಮೊಳಕೆ ಕಟ್ಟಿದ್ದು ಹೇಳಿದ್ನಲ್ಲ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಕಡಲೆಕಾಳು ಸ್ವಲ್ಪ ಬರೋದು ಲೇಟು, ಆದರೂ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಳಕೆ. ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಳಿ. ಕಡಲೆಕಾಯಿ ಬೀಜ ಮೊಳಕೆ ಬಂದಿಲ್ಲ ಇನ್ನೂ ಅಷ್ಟು, ಆದರೆ ನೀವು ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಳಿ. ತುಂಬ ಪ್ರೋಟೀನು ನಮಗೆ, ತುಂಬ ಕ್ಯಾಲ್ಶಿಯಮು, ಪ್ರೋಟೀನು ಪ್ರತಿಯೊಂದು ಸಿಗುತ್ತೆ. ಇವಾಗ ನೋಡಿ, ಇದು ಕಾದಿದೆ. ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ನೀವು ಯಾವ ಎಣ್ಣೆ ಆದರೂ ಹಾಕ್ಕೊಳ್ಳಿ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಬೇಗ ಫಟಾಫಟ್ ಅಂತ ಆಗೋಗುತ್ತೆ. ಸಂಜೆ ಮಕ್ಕಳು ಬಂದಾಗ ಅದು ಮ್ಯಾಗಿ ಅವು ಇವು ಅಂತೇಳ್ಬಿಟ್ಟು ಕೊಡಬೇಡಿ ಜಾಸ್ತಿ, ಅದೆಲ್ಲ ಮನೇಲೇ ಈ ಥರ ಮಾಡಿಕೊಡಿ ನೀವು. ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ತುಂಬ ಒಳ್ಳೆಯದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳು ತಿನ್ನೋದಾದರೆ ನೀವು ಖಾರ ಹಾಕಬೇಡಿ ಅಷ್ಟು, ದೊಡ್ಡೋರು ತಿನ್ನೋದಾದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ತೀನಿ, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈರುಳ್ಳಿ ಫ್ರೈ ಆಯಿತು. ಇವಾಗ ಕಾಳು ಹಾಕ್ಕೊಳ್ತೀನಿ. ಕಾಳು ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಆಗಲಿ. ಎಣ್ಣೆಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು, ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ಫ್ರೈ ಆಯಿತು. ಇದಕ್ಕೆ ಇವಾಗ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಸಾಕು, ಒಂದು ಲೋಟ ನೀರು ಹಾಕಿದ್ದೀನಿ, ಸಾಕು. ಇಷ್ಟರಲ್ಲೇ ಕ್ಲೀನಾಗಿ ಹದವಾಗಿ ಬೆಂದಿರುತ್ತೆ. ಇಷ್ಟೇ ಸಾಕು ನೀರು. ಇವಾಗ ಇದನ್ನು ಮುಚ್ಚಿಡೋಣ. ಇದು ಒಂದು ಪ್ರೆಷರ್ ಬಂದರೆ ಸಾಕು. ನೋಡಿ, ಪ್ರೆಷರ್ ಹೋಗಿದೆ. ಅಷ್ಟು ನೀರು ಹಾಕಿದ್ರೆ ಹದವಾಗಿ ಬೆಂದಿರುತ್ತೆ ನೋಡಿ. ನೋಡಿ, ಇದಕ್ಕಿವಾಗ ನಾವು ತೆಂಗಿನಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ನೀವು ಬೆಣ್ಣೆ ಏನಾದರೂ ಇತ್ತು ಅಂದರೆ ಮನೆಯಲ್ಲಿ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ. ಇಷ್ಟೇ ನೋಡಿ, ಹೆಲ್ದಿಯಾದ ಆರೋಗ್ಯಕರವಾದ ಮೊಳಕೆ ಕಟ್ಟಿದ ಕಾಳಿನ ಉಸ್ಲಿ ರೆಡಿ ಆಯಿತು ನೋಡಿ. ನೋಡಿ, ಬಿಸಿ ಬಿಸಿ ಇದೆ, ಹೊಗೆ ಹೇಗೆ ಬರ್ತಿದೆ. ಉಸ್ಲಿ, ಮೊಳಕೆ ಕಟ್ಟಿದ ಕಾಳಿನ ಉಸ್ಲಿ ರೆಡಿ ಆಯಿತು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಶೇರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.